ಮೋದಿ ಚಿಂದಾರ ಅಪ್ಪ ಯಾರು ಹೇಳಿದ್ರು ನಮ್ಮ ಉತ್ತರ ಇಷ್ಟೇ ನಮಗೆ ಕರ್ನಾಟಕ ಚಿಂದಾಬಾ ಅಧ್ಯಕ್ಷ ಚಿಂದಾಬಾ ನಮ್ಮ ಭಾರತ ಮುಖ್ಯ ಸಾರ್ ಸಂವಿಧಾನ ಮುಟ್ಟಿದ ರಕ್ತಪಾತ ಆಗತ್ತಂತ ಎಚ್ಚರಿಕೆ ಕೊಡಕ್ಕೂ ಕೂಡ ನಾವು ಬಂದಿದ್ದೀವಿ ನಾವಿಲ್ಲಿ ವಿಲ್ ನಾಟ್ ಕಿಪ್ ಕ್ವೈಟ್ ಬಿಕಾಸ್ ವಿಲ್ಚರ್ಸ್ ಆಫ್ ದಿ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಹಂಗೆಲ್ಲ ಗುಲಾಮ್ಗಿರಿ ಒಪ್ಕೊಳ್ಳಲ್ಲ ನಾವು ನಮ್ಗೆ ಯಾವ ಸರ್ಕಾರ ಬಂದ್ರು ನಾನು ಒಬ್ಬ ಪ್ರೊಫೆಸರು ಮೂವತ್ತೈದು ವರ್ಷ ಸೇವೆ ಸಲ್ಲಿಸಿದ್ದೀನಿ ಐಟೆಡ್ ಫಾರ್ ದ ಪೀಪಲ್ ನಾಟ್ ಫಾರ್ ಮೈ ಸೆಲ್ಫ್ ಫಾರ್ ಮೈ ಫ್ಯಾಮಿಲಿ ನೀವು ಅರ್ಥ ಮಾಡ್ಕೊಳ್ಳಿ ನೀವು ಮೋದಿ ಜಿಂದಾಬಾದ್ ಅಂತ ಹೇಳೋರು ಅಪ್ಪು ಬಿಡ್ತಾವ್ರಲ್ಲ ನನ್ನ ಮೋದಿ ಜಿಂದಾಬಾದ್ ಅಂತ ಹೇಳೋರು ಅಪ್ಪು ಬಿಡ್ತಾವ್ರಿ ಯಾರು ಹೇಳಿದ್ರು ನಮ್ಮ भारत मुख्य न्यूज नेटवर्क सत्यद कन्नडी